ಇಲ್ಲೇ ಮಾತಾಡ್ತಾರೋ ಅಥವಾ ಮುಂದೆ ಸ್ವಲ್ಪ ಆ ಕಡೆ? ಹೌದು.
ತಾರೀಕಿನ ದಿವಸ ಈ ಕಾಳೆನಹಳ್ಳಿಯಲ್ಲಿ ಸಂತೋಷ್ ನಾಯ್ಕ್ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಆ ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಾನೆ, ಏನು ಮಾಡ್ಕೊಳ್ತಾನೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಆಮೇಲೆ ಏಳನೇ ತಾರೀಕಿನ ದಿವಸ ಚನ್ಮಾವ ಹುಡುಗರು ಒಂದು ಎರಡು ಮೂರು ಜನ, ಅದರಲ್ಲಿ ಲೋಕೇಶ್ ಅನ್ನೋ ಒಬ್ಬ ಹುಡುಗ ನನಗೆ ಕಾಲ್ ಮಾಡ್ತಾನೆ. ಅಣ್ಣ, ನನಗೆ ಫೇಕ್ I D ಮಾಡಿಕೊಂಡು ಒಬ್ಬ ಹುಡುಗ ಸೊರಬ ತಾಲೂಕಿನ ಒಂದು ಫೇಕ್ I D ಮಾಡಿಕೊಂಡು ಇಲ್ಲ ಸಲ್ಲದ ಆರೋಪ ಮಾಡಿ ಮತ್ತು ಹುಡುಗಿ ಫೋಟೋನ ಹಾಕ್ಕೊಂಡು ಫೇಕ್ I ಡಿಯಲ್ಲಿ ನಮ್ಮ ತಂದೆಗೆ ಆರಾಮಿಲ್ಲ, ಯಲ್ಲಾಪುರ ಪೊಲೀಸ್ ಇನ್ಸ್ಪೆಕ್ಟ್ರು ನಮ್ಮ ಮನೆಗೆ ಬರ್ತಾರೆ, ಬಂದು ನೀವು ಬರಬೇಕು ನೀವು ಬರಬೇಕು ಅಂತ ಹೇಳಿದರು. ಯಾಕೆ ಅಂತ ಕೇಳಿದಾಗ ಹತ್ತನೇ ತಾರೀಕು ಕಾಳೆನಹಳ್ಳಿಯಲ್ಲಿ ಸಂತೋಷ್ ನಾಯ್ಕ್ ಅಂತ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ, ಅದರಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡಿದಾನವ, ಆದ್ದರಿಂದ ನೀವು ಬರಬೇಕು ಅಂತ ಹೇಳಿದರು. ಅದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ. ಅವ ವಸಂತ್ ನಾಯ್ಕ್ ಮತ್ತು ಎಮ್ ಎನ್ ನಾಯ್ಕ್ ವಕೀಲ ಅಂತ ಹೇಳಿದ್ದಾರೆ. ಆದರೆ ವಸಂತ್ ನಾಯ್ಕ್ ಅಂತ ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಯಾವುದೇ ಕಾರಣಕ್ಕೂ ವಸಂತ್ ನಾಯ್ಕ್ ಮನಮನೆ ಅಥವಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ವಸಂತ್ ನಾಯ್ಕ್ ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಆ ಒಂದು ವಿಚಾರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಒಂದನೇದು. ಇನ್ನೊಂದು, ಆ ಏಳನೇ ತಾರೀಕಿನ ದಿವಸ ಇಲ್ಲಿ ಏನು ಫೇಕ್ I D ಮಾಡಿಕೊಂಡು ಏನು ಒಂದು ಕೇಸ್ ಆಗ್ತಾಯಿದೆ, ಆವಾಗ ಏ ಒಂದು ನಿಮಿಷ ಇರ್ರಿ, ಆಯ್ತು, ಇರ್ರಿ ಒಂದು ನಿಮಿಷ ಇರ್ರಿ, ಮುಗಿಸ್ತೀವಿ.
ಏ ನಿಲ್ ನಿಲ್ ನಿಲ್ರಿ. ಅಲ್ಲಿ ರಸ್ತೆ ಬ್ಲಾಕ್.
ಒಂದು ಹುಡುಗಿ ಫೋಟೋ ಹಾಕ್ಕೊಂಡು ಅವನು ಮೆಸೇಜ್ ಮಾಡಿ ಜನರಿಗೆಲ್ಲ, ಹುಡುಗರಿಗೆಲ್ಲ ಮೆಸೇಜ್ ಮಾಡಿ ಈ ಸತ್ತೋದಂಥ ಸಂತೋಷ್ ಏನಿದ್ದಾನೆ ಅವನು ಹಣನ ಕೇಳಿ, ನಮ್ಮ ತಂದೆಗೆ ಆರಾಮಿಲ್ಲ, ನಮ್ಮ ಅಣ್ಣಗೆ ಆರಾಮಿಲ್ಲ, ನಾನು ಶಿವಮೊಗ್ಗದಲ್ಲಿ ಅಡ್ಮಿಟ್ ಆಗಿದ್ದೀನಿ, ಮಣಿಪಾಲಲ್ಲಿ ಅಡ್ಮಿಟ್ ಆಗಿದ್ದೀವಿ, ನಮಗೆ ಹಣ ಸಹಾಯ ಮಾಡಿರಿ ಅಂತೇಳಿ ಸುಮಾರು ಒಂದು ಮೂರು ಲಕ್ಷಕ್ಕೂ ಹೆಚ್ಚು ಹಣವನ್ನು ಹಾಕ್ಸ್ಕೊಂಡಿದ್ದಾನಂತೆ. ಆ ವಿಚಾರವನ್ನು ಈ ಲೋಕೇಶ್ ಅನ್ನೋ ಹುಡುಗ ನನ್ನ ಹತ್ರ ಬಂದು ಹೇಳ್ತಾನೆ, ಅಣ್ಣ ಈ ಥರ ಆಗಿದೆ, ಅವ್ರೊಂದು ಸಮಸ್ಯೆ ಬಗೆಹರಿಸ್ಕೊಡ್ರಿ ಅಂತ ಹೇಳ್ತಾನೆ. ಆವಾಗ ನಾನು ನೀವು ಸದ್ ತಕ್ಷಣ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ದೀನಿ. ಏಳನೇ ತಾರೀಕು ಆಗಿರುವಂಥ ಘಟನೆ. ಅವರು ತಕ್ಷಣ ಬಂದು ಏಳನೇ ತಾರೀಕು ಆರು ಗಂಟೆಗೆ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟು ಮೂರು ದಿವಸ ಆದರೂ ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ ಸಬ್ ಇನ್ಸ್ಪೆಕ್ಟರ್ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಅವರನ್ನು ಕರೆಸಲ್ಲ, ಆ ಹುಡುಗನ್ನ ಕರೆಸಲ್ಲ. ಆ ಹುಡುಗ ಕರೆಸಿದ್ರೆ ಅವನು ಇವತ್ತು ಜೀವ ಉಳಿತಿತ್ತೋ ಏನೋ ನಮಗೆ ಗೊತ್ತಿಲ್ಲ. ಆದರೆ ಇವ್ರದ್ದು ನೆಗ್ಲಿಜೆನ್ಸಿನೂ ಹೌದು. ಆದ್ದರಿಂದ ಇವತ್ತು ಅನಾವಶ್ಯಕವಾಗಿ ನಮ್ಮನ್ನು ಕರೆದು ಎನ್ಕ್ವೈರಿ ಮಾಡೋ ರೀತಿಯಲ್ಲಿ ಮಾಡಿ ನಮ್ಮಿಂದ ಸ್ಟೇಟ್ಮೆಂಟನ್ನು ತಗೊಂಡಿದ್ದಾರೆ. ನಾವು ನಮ್ಮನ್ನು ಎಫ್ I ಆರಲ್ಲಿ ಸೇರಬೇಕು ಅಂತೇಳಿ ಏನು ಬಿ ಜೆ ಪಿಯ ಅವ್ರು ಯಾವ ತಿಳುವಳಿಕೆ ಇದೆಯಲ್ಲೋ ನನಗೆ ಗೊತ್ತಿಲ್ಲ. ಆ ಜಿಲ್ಲಾ ಅಧ್ಯಕ್ಷ ಅವ್ರೇನೋ ಹೆಗಡೆಯರಿದ್ದಾರೆ, ಏನೋ ಅವ್ರ ಹೆಸರು ಎನ್ ಎಸ್ ಹೆಗಡೆ ಜಿಲ್ಲಾಧ್ಯಕ್ಷ, ಅವ್ರು ಏನಿದ್ರು ಸಾವು ಎಲ್ಲಾಗುತ್ತೆ ಅಲ್ಲಿ ತಕ್ಷಣ ಬಂದ್ಬಿಡ್ತಾರೆ ಬಿ ಜೆ ಪಿಯವರು ರಾಜಕಾರಣ ಮಾಡೋಕ್ಕೆ.
N S N S
ಸತ್ಯ ಅಸತ್ಯದ ಬಗ್ಗೆ ತನಿಖೆನೇ ಮಾಡ್ಕೊಳ್ಳಲ್ಲ. ಎಲ್ಲಿ ಸಾವಾಗುತ್ತೆ ಅಲ್ಲಿ ತಕ್ಷಣ ಬರ್ತಾರೆ, ಬೆಂಕಿ ಇಟ್ಟೋದು, ಯಾರನ್ನೋ ಅಮಾಯಕರನ್ನ ಫಿಟ್ ಮಾಡೋದು ಅವರಿಗೆ ಉದ್ದೇಶನೇ ಇದು. ಅವನು ಹೇಳಿದಾನೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕನ್ನ ನೀವು ಈ ಕೇಸಲ್ಲಿ ಆ್ಯಡ್ ಮಾಡಬೇಕು, ಅವ್ರನ್ನ ಎಫ್ I ಆರಲ್ಲಿ ದಾಖಲೆ ಮಾಡಬೇಕು ಅಂತ. ಅವನೇನಾದರೂ ನಾನೇನಾದರೂ ಮಾಡಿದ್ದನ್ನು ನೋಡಿದಾನ?